ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಂದ ಅನಿಸಿಕೆ. ಮೊದಲನೆಯದಾಗಿ ಶರಣಬಸಪ್ಪ.
ಈ ವೇದಿಕೆ ಮೇಲೆ ಆಗಮಿಸತಕ್ಕಂತ ಎಲ್ಲ ಅತಿಥಿ ಮಹೋದಯರಿಗೂ ನನ್ನ ವತಿಯಿಂದ ಹಾಗೂ ನನ್ನ ಸ್ನೇಹಿತರ ವತಿಯಿಂದ ಸ್ವಾಗತ ಸುಸ್ವಾಗತ. ಹಾಗೂ ಮತ್ತು ಈ ಕಾಲೇಜಿನ ಅಧ್ಯಕ್ಷರು ಮತ್ತು ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಸುಷ್ಮಾವತಿ ಮೇಡಮ್ ಮತ್ತು ಶರಣೇಶ್ವರ ಹಂಗೇಜಿ ಸರ್ ಅವರಿಗೂ ನನ್ನ ವತಿಯಿಂದ ಹಾಗೂ ನನ್ನ ಸ್ನೇಹಿತರ ವತಿಯಿಂದ ಸ್ವಾಗತ ಸುಸ್ವಾಗತ. ಈ ಕಾಲೇಜಿನ ಬಗ್ಗೆ ನನ್ನೆರಡು ಅನಿಸಿಕೆಗಳನ್ನು ಹೇಳಲು ಇಷ್ಟಪಡುತ್ತೇನೆ. ಮೊದಲನೇದಾಗಿ ಶರಣೇಶ್ವರ್ ಮತ್ತು ಸುಷ್ಮಾವತಿ ಮೇಡಮ್ ಅವ್ರ ಬಗ್ಗೆ ಹೇಳಬೇಕು.
ಎಲ್ಲ ಗಣ್ಯ ವ್ಯಕ್ತಿಗಳು ಹಾಗೂ ಎಲ್ಲ ನನ್ನ ಸ್ನೇಹಿತರು ಹಾಗೂ ನನ್ನ ಆ, ಎಲ್ಲ ನನ್ನ ಟೀಚರ್ಸ್ ಆದಂತ ಎಲ್ಲರಿಗೂ ನನ್ನ ಶುಭ ಮುಂಜಾನೆ ಹೇಳಲು ಬಯಸುತ್ತೇನೆ. ಹಲೋ, ಇಲ್ಲಿ ದಿಲೀಪ್ ಸರ್ ಅವರ ಬಗ್ಗೆ ಮಾತಾಡ್ಬೇಕಂತ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಅದ. ಯಾಕಂದ್ರ ಅವ್ರದ್ದು ನಾನು ಅವ್ರದ್ದು ಒಂದು ಫ್ಯಾನ್ ಇದ್ದೀನಿ ಅಂತ ಹೇಳ್ಬೇಕು. ಯಾಕಂದ್ರ ನಾನು ಮೂಲತಃ ಕಲಬುರಗಿ ಜಿಲ್ಲೆಯ ಸಾಳ ಅಂತ ಗ್ರಾಮದಲ್ಲಿ ನಾನಿದ್ದೀನಿ. ಅವ್ರದ್ದು ಫ್ಯಾನ್ ಫಾಲೋಯಿಂಗ್ ನಮ್ಮ ಊರಲ್ಲಿ ಬಹಳ ಜನ ಇದ್ದಾರ. ಯಾಕಂದ್ರ ಅವ್ರ ಬರ್ತಡೇ ಮತ್ತು ಅವ್ರದ್ದು ಒಂದು ಸಮಾಜ ಕಾರ್ಯ ಯಾವ್ದೇ ಒಂದು ಫಂಕ್ಷನ್ ಮಾಡ್ಬೇಕಾದ್ರ ಎಲ್ಲಾ ಹುಡುಗರು ಒಂದು ಆ, ಜಯಂತಿಗೆ ರ್ಯಾಲಿ ರೆಡಿ ಮಾಡ್ತಾರಿಲ್ಲೋ ಅಷ್ಟ್ ನಮನ ಅವ್ರದ್ದು ಒಂದು ಫಂಕ್ಷನ್ ಮತ್ತು ಒಂದು ಬರ್ತಡೇಗೆ ಬಹಳ ಒಂದು ಹುಡುಗರು ಹುಮ್ಮಸ್ಲಿಂದ ಬರ್ತಾರ. ದಯವಿಟ್ಟು ಅವರು ಬಹಳ ಒಂದು ಸಮಾಜ ಮತ್ತು ಆ, ಎಲ್ಲಾ ಕೆಲಸ ಅಭಿವೃದ್ಧಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವರು ಮುಂದೆ ಕಲಬುರಗಿ ಆ, ಜಿಲ್ಲೆಯ ಕಲಬುರಗಿ ಜಿಲ್ಲೆಯ ಯಾವ್ದಾದ್ರು ತಾಲೂಕಿನಿಂದ ಎಂ ಎಲ್ ಎ ಆಗ್ತಾರಂತ ನನಗ ಅನಿಸ್ತದ. ಯಾಕಂದ್ರ ಅವರು ಬಹಳ ಒಂದು ಕಟ್ಟುನಿಟ್ಟು ಮತ್ತು ಅಭಿವೃದ್ಧಿ ಅಧಿಕಾರ ಅಂತ ನನಗ ಅನಿಸ್ತದ. ಯಾಕಂದ್ರ ಅವ್ರು ಬಹಳ ತುಂಬಾ ಒಳ್ಳೆಯ ಒಳ್ಳೆಯ ಗುಣ ಹೊಂದಿರುವಂತ ವ್ಯಕ್ತಿ, ಸರಳ ಜೀವಿ ಮತ್ತು ನ್ಯಾಯ ಎಲ್ಲಾ ಒಂದು ಪ- ಪಾಂಡಿತ್ಯ ಹೊಂದಿರುವಂತ ರಾಜಕೀಯದಲ್ಲಿ ಇಂಥ ವ್ಯಕ್ತಿಗಳಿಗೆ ನಾವು ಸಪೋರ್ಟ್ ಮಾಡ್ಬೇಕು ಎಲ್ಲರೂ. ದಯವಿಟ್ಟು ನಮ್ದು ಕಲಬುರಗಿ ಆದ್ರ ಇಂಪ್ರೂವ್ ಆಗ್ತದ. ಆ, ಅವ್ರ ಬಗ್ಗೆ ಎಷ್ಟು ಹೇಳೋದು ಕಡಿಮೆ ಅದ. ಮೊದಲು ಅವರು ಫರ್ತಾಬಾದ್ ನಿಂದ ಜಿಲ್ಲಾ ಪಂಚಾಯತ್ ಕಂಟ್ಯಾಕ್ಟ್ ಮಾಡಿದ್ರು. ಅವರು ಬಹಳ ಅಲ್ಲಿ ವಿಜೃಂಭಣೆಯಿಂದ ಜಯ ಬಾರ್ಸ್ಯಾರ. ಆ, ಯಾವ ಪಕ್ಷದಿಂದ ಆದ್ರೂ ನಾವು ಅವ್ರಿಗೆ ಸಪೋರ್ಟ್ ಮಾಡ್ಬೇಕು. ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಒಟ್ಟ ನಮ್ಗ ಇಂಥ ಒಂದು ನಾಯಕರು ಬೇಕಂತ ನನಗ ಅನಸ್ತದ. ಆ, ಅವ್ರ ಬಗ್ಗೆ ಎಷ್ಟ್ ಹೇಳಿದ್ರು ಕಡಿಮೆ ಅದ. ಆ, ಮತ್ತೆ ಎಲ್ಲರೂ ನೋಡ್ತಾ ಇದ್ರೆ ಫೇಸ್ಬುಕ್ ವಾಟ್ಸಪ್ ನಲ್ಲಿ ಅವ್ರ ಬಗ್ಗೆ. ನಾನು ಒಂದು ಮೊದಲು ಒಂದು ಅವ್ರದ್ದೊಂದು ಯೂಟ್ಯೂಬ್ ದಲ್ಲಿ ಅವ್ರದ್ದು ಒಂದು ಟಿವಿ ಮುಖಾಂತರ ಜನ ಸಂದರ್ಶನ ಅಂತ ಒಂದು ಮೀಟಿಂಗ್ ಮಾಡಿದ್ರು. ಅವರು ಅವ್ರ ಬಗ್ಗೆ ನಾ ನೋಡ್ದ ಅವಾಗ ಅವರು ಎಸ್ ಬಿ ಕಾಲೇಜ್ ನಲ್ಲಿ ಕಲ್ ಪಿ ಯು ಸಿ ಮುಗ್ಸ್ಯಾರಂತ. ಮತ್ತ ಅವರು ಮೊದಲ ಕಂಟ್ಯಾಕ್ಟ್ ಮಾಡೋದು ಕಲಬುರಗಿ ಮಹಾನಗರ ಪಾಲಿಕೆಯಿಂದ. ಅವ್ರ ಅವ್ರು ಹೇಳ್ತಾರ ಒಂದ್ ಇದ್ರಾಗ ಅವರು ಎಲೆಕ್ಷನ್ ಕ ಫೀಸ್ ಇದ್ದಿಲ್ಲ ಅಂತ ಅವ್ರ ಬಲ್ಲಿ ಅವ್ರು ಎಲ್ಲಾ ಫ್ರೆಂಡ್ ಕೂಡ್ಸಿ ಅವ್ರಿಗೆ ಫೀಸ್ ಕಟ್ಟಿ ಎಲೆಕ್ಷನ್ ನಿಂದ್ರಿಸಿ ಗೆಲ್ಲಿಸ್ತಾರಂತ. ಅವ್ರ ಬಹಳ ತುಂಬಾ ಸರಳ ಜೀವಿ ಮತ್ತು ತುಂಬಾ ಪಾಂಡಿತ್ಯ ಇರುವಂತ ವ್ಯಕ್ತಿ. ಅವರನ್ನ ದಯವಿಟ್ಟು ನಾವು ಕಲಬುರಗಿ ಜನ ಯಾವಾಗ ಬಿ ಅವರು ಬ್ಯಾಕ್ ಸಪೋರ್ಟ್ ಇರ್ಬೇಕು. ಅವರನ್ನ ತುಂಬಾ ಒಂದು ಮುಂದಿನ ದಿನಗಳಲ್ಲಿ ಶಾಸಕರಾಗಿ ನೋಡ್ಬೇಕಂತ ನನಗ ಆಸೆ ಅನಿಸ್ತದ. ಇಷ್ಟ ಹೇಳಿ ಅವರ ಬಗ್ಗೆ ಮಾತಾಡಲು ಮ- ಮಾ- ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಗುರು ಹಿರಿಯರು ಹಾಗೂ ನನ್ನ ಎಲ್ಲಾ ಸ್ನೇಹಿತರು ಮತ್ತು ಎಲ್ಲಾ ಟೀಚರ್ಸ್ಗಳಿಗೆ ಧನ್ಯವಾದ ತಿಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ಮುಂಜಾನೆ ನಮಸ್ಕಾರಗಳು. ನಾನು ಈ ಕಾಲೇಜಿನಲ್ಲಿ ಪ್ರಥಮ ಬಿ ಕಾಮ್ ವಿದ್ಯಾರ್ಥಿಯಾಗಿ ಓದ್ತಿದ್ದೀನಿ. ಇವತ್ತಿನ ದಿನ ನಮ್ಮ ಕಾಲೇಜ್ ಇವತ್ತಿನ ದಿನ ನಮ್ಮ ಕಾಲೇಜಲ್ಲಿ ವಿಜೃಂಭಣೆಯಿಂದ ಸ್ವಾಗತಾಚರಣೆಯನ್ನು ಮಾಡುತ್ತಿದ್ದೇವೆ. ಕಾಲೇಜಿನ ಬಗ್ಗೆ ಅನಿಸಿಕೆ ಏನ್ ಹೇಳ್ಬೇಕಂದ್ರೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ಪ್ರಥಮ ಬಿ ಕಾಮ್ ಬಂದೀನಿ. ಇನ್ನ ಫೈನಲ್ ಇಯರ್ ಬಂದಾಗ ನನ್ನ ಕಾಲೇಜ್ ಬಗ್ಗೆ ಅನಿಸಿಕೆ ಬೇಕಾದಷ್ಟು ಹೇಳ್ತೀನಿ. ಇವಾಗ ಇವಾಗ ನಮ್ಮ ಸರ್ ದಿಲೀಪ್ ಪಾಟೀಲ್ ಸರ್ ಅವರು ಅವ್ರು ಇದ್ದ ಊರು ಕ- ಮುಗುಳಿ, ಕಲಗೋಡು ತಾಲೂಕು. ಅಲ್ಲಿ ಅವರು ಹುಟ್ಟಿದ್ದು. ಅವರು ಇವಾಗ ಇದ್ದಿದ್ದು ಪಿ ಎನ್ ಟಿ ಕಾಲೇಜಲ್ಲಿ ವಾಸವಾಗಿದ್ದಾರೆ. ಮತ್ತೆ ಅವರು ಅವರ ಸ್ಕೂಲ್ ಎಸ್ ಬಿ ಆರ್ ಸ್ಕೂಲಲ್ಲಿ ಕಲಿತರು. ಮತ್ತೆ ಹಾಗೆ ಅವರು ಕಾಲೇಜು ಎಸ್ ಬಿ ಕಾಲೇಜಲ್ಲಿ ಅವರು ಎಜುಕೇಶನ್ ಅನ್ನು ಮುಗಿಸಿದರು. ಹಾಗೆ ಅವರು ಇತರ ಈ ಸಮಾಜ ಕಾರ್ಯಗಳನ್ನು ಮಾಡ್ ಮಾಡುತ್ತಾ ಹಾಗೆ ಅವರು ಫಸ್ಟ್ ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲಿ ವಿಜೇತರಾದರು. ಹಾಗೆ ಇನ್ನಿತರ ಕೆ- ಸಮಾಜ ಕಾರ್ಯಗಳ ಸಮಾಜ ಸೇವಕರಾಗಿ ಮಾಡ್ಕೊಂತ ಬ- ಬರ್ತಾ ಬರ್ತಾ ದೊಡ್ಡ ವ್ಯಕ್ತಿಗಳಾದರು. ಈಗ ಈ ಕಾಲೇಜ್ ಈ ಕಾಲೇಜ್ ಓಪನಿಂಗ್ ಆಗಿ ಓಪನಿಂಗ್ ಮಾಡಿದವರು ಸರ್ ಅವರೇ. ಕಾಲೇಜ್ ಫಸ್ಟ್ ಓಪನಿಂಗ್ ಮಾಡಿದವರು ಸರ್ ಅವರೇ. ಈ ಸರ್ ಬಗ್ಗೆ ತಿಳ್ಕೊಬೇಕಂದ್ರೆ ಎರಡ್ ಮೂರ್ ದಿವ್ಸ ಆ ಕಡೆ ಈ ಕಡೆ ಯಾರು ಅವ್ರ ಇವ್ರ ಹತ್ರ ಕೇಳ್ದ, ಲಾಸ್ಟಿಗೆ ಒಬ್ರು ಪುಣ್ಯವಂತರು ಸಿಕ್ಕರು ಸರ್ ಬಗ್ಗೆ ಎಲ್ಲ ಹೇಳಕ. ಹಾಗೆ ಈ ಸರ್ ಬಗ್ಗೆ ಹೇಳಕ್ ಏನು ಕಡಿಮೆ ಇಲ್ಲ, ಏನು ಹೇಳಪ್ಲಿಲ್ಲ. ಹಾಗೆ ಈ ಕಾಲೇಜ್ ಬ್ಯಾಕ್ ಸಪೋರ್ಟ್ ಆಗಿದ್ದಾರ. ಮತ್ತ ನಮ್ ಶರಣ ಸರ್ ಬಗ್ಗೆ ಹೇಳ್ಬೇಕಂದ್ರ ಈ ಅನನ್ಯ ಕಾಲೇಜ್ ತೆಗಿಬೇಕಂದ್ರ ಬಾಳ ಕಷ್ಟಪಟ್ಟಾರ. ಅವ್ರ ಹಿಂದ್ ಬ್ಯಾಕ್ ಸಪೋರ್ಟ್ ಆಗಿ ಹಂಗೆ ಮೇ ಸುಷ್ಮತಿ ಮೇಡಮ್ ಅವರು ಅವರು ಬಾಳ ಕಷ್ಟಪಡ್ತಾರ. ಅವ್ರ ಮುಂದೆ ಒಂದ್ ಸ್ಥಾನಕ್ಕೆ ಹೋಗ್ತಾರ ಅಂತ ಅನ್ಕೊಂಡಿದೀನಿ. ಸ್ಥಾನ ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ಲೇಬೇಕ. ನಾವೆಲ್ಲ ಸರ್ ಅವ್ರಿಗೆ ಸಪೋರ್ಟ್ ಮಾಡೋಣ. ನನ್ ಸಪೋರ್ಟ್ ಅಂತೂ ಸರ್ ಅವ್ರಿಗೆ ಇದ್ದೇ ಇರ್ತದ.